ಹಲೋ ಸೌಬಲರಾಜ shakuni, ಏಕೆ ಸ್ಮಶಾನದಲ್ಲಿ ಮೌನವಾಗಿ ನಿಂತಿರುವೆ? ನಿನ್ನ ಸೋದರ ಕೊಟ್ಟ ವಚನವನ್ನು ನೀನು ಮರೆತೆಯಾ?
ಓಯ್ ಮಾಡು ಮಂದ ನೀನು.
ಅಥವಾ ಕೌರವೇಶ್ವರನ ಭುಜಬಲದ ಪರಾಕ್ರಮದ ಮುಂದೆ ಕೈಕಟ್ಟಿ ಕುಳಿತಿರುವೆ?
ಮಂಗ ಗೊತ್ತಾಗಲಿಲ್ಲ.
ಅತ್ತ ನೋಡು shakuni, ನಿನ್ನ ಸೋದರ ಆಕ್ರಂದನವನ್ನು ನೀ ಕೇಳ್ತಿಲ್ಲವೇ? ಏಕೆ ನಿನ್ನಲ್ಲಿ ಛಲವಿಲ್ಲವೇ ಅಥವಾ ಬಲವಿಲ್ಲವೇ?
ಎಲ್ಲ ಹೋಗ್ಬಾರ್ದು. ಏಯ್ ಓಯ್ ಆಮೇಲೆ ಹಾಕಿರ್ ಬರ್ರ. ಓಯ್ ಆಮೇಲೆ ಹಾಕಿದ್ರು ಬೇಡ ಅನ್ನಿಸ್ತಲ್ಲ.
ಸೌಬಲ ರಾಜ, ನಿನ್ನ ಸೇಡಿನ ಕಿಚ್ಚಿನಿಂದ ಕುರುಕುಲ ವಂಶವನ್ನೇ ನಾಶಗೈತೇನೆಂದು ನೀಗೈದ ಶಪಥವೇನಾಯಿತು?
ನೀನ್ ಈಗ ಹಾಕ್ಬೇಡ ಮೋನ. ಓಯ್ ಮೋನ, ನೀನ್ ಹಾಕ್ಬೇಡ.
ಏನಾಯಿತು shakuni? ನಿನ್ನ ಸೋದರರೆಲ್ಲರೂ ಕತ್ತಲೆ ಕಾರಾಗೃಹದಲ್ಲಿ ಇಡೀ ಅನ್ನ ಒಳ ನೀರು ನಿನಗೆ ಕೊಟ್ಟು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿಯೇ ಸತ್ತರು shakuni, ಒಬ್ಬೊಬ್ಬರಾಗಿಯೇ ಸತ್ತರು. ಆ ಕರಾಳ ದೃಶ್ಯದ ಸೇಡಿನ ಕಿಚ್ಚನ್ನು ನೀನು ಮರೆತಿಲ್ಲವೇ? ಆ ಸೇಡನ್ನು ಮಿಟ್ಟಾದರೆ ಸತ್ಯವಾಗಿಯೂ
ದ್ರೋಹಿ, ದ್ರೋಹಿ, ದ್ರೋಹಿ! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಗಳನ್ನೇ ಹಲ್ಲಗಳೆಯುತ್ತಿರುವ ಅಧಮ ಮರುಳುಗಳು ಸಾಕು! ಏನೀ ಕುಕ್ಷಿ ಬಗೆಯ ಕುಹಕ ಕಂಠದ ಕರ್ಕಶಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಜಾದನೆಗೈಯುತ್ತಿರುವ ಪ್ರಚಂಡ ಮಾರುತ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ. ದುರ್ಯೋಧನ, ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವೇ ದಹಿಸುತ್ತಿರುವುದು. ಎಲ ಎಲವ ದುರ್ಯೋಧನ, ದುರ್ನೀತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಕರಾದ ನನ್ನ ತಮ್ಮ.
9 ಮಂದಿ ಸಹೋದರರು ನನ್ನನ್ನು ನನ್ನ ಜನ್ಮದಾತನನ್ನು ಈ ನಿನ್ನ ಕತ್ತಲೆಯ ಕಹರಾಗೃಹದಲ್ಲಿ ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಡು ಶಿಕ್ಷೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ! ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು. ಈ ನನ್ನ ಹೃದಯ ದ್ವೇಷ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು ದುರ್ಯೋಧನ, ದಗದಗನೆ ಹತ್ತಿ ಉರಿಯುತ್ತಿರುವುದು. ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ರಾಳೆ ದುರ್ಯೋಧನ. ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ರಾಳೆ. ಹರಡಿದ ದಾಹ ನಲವೆಲ್ಲೆಲ್ಲೂ ಉರಿಯುವುದೆಂದು ಕುರುವಂಶಜರು ದುರ್ಯೋಧನ. ಹರಡಿದ ದಾಹ ನೆಲವೆಲ್ಲೆಲ್ಲೂ ಉರಿಯುವುದೆಂದು ಕುರುವಂಶಜರು. ದಗದಗ ದಗದಗ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕಕ್ಕೆ ರಾಳೆ ದುರ್ಯೋಧನ. ದುರ್ಯೋಧನ, ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲ ನಿನವ ಸಾಲವ ಬೇಗ ದುರ್ಯೋಧನ. ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲ ನಿನವ ಸಾಲವ ಬೇಗ. ಎಮ್ಮರವಾಗಿಯುವುದೆನ್ನಯ ಸೇಡು, ಎಮ್ಮರವಾಗಿಯುವುದೆನ್ನಯ ಸೇಡು, ಸ್ಮಶಾನವೆನುಪು ಕೌರವನಾಡು, ಸ್ಮಶಾನವೆನುಪುದು ಕೌರವನಾಡು. ದಗ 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 ದಗನೆದ್ದಿದ ದೇಶದ ಜ್ವಾಲೆ ದಹಿಸುತ್ತಿರು ಲೋಕಕ್ಕೆ ರಾಳೆ ದುರ್ಯೋಧನ. ದುರ್ಯೋಧನ, ಸೋಲ್ ನೂರ್ವರಲೊಬ್ಬನೇ ಉಳಿದಿಹನೀಗ ತೀರಿಸಲ ನಿನವ ಸಾಲವ ಎಮ್ಮರವಾಗಿಯುವುದೆನ್ನಯ ಸೇಡು ಸೇಡು ಸೇಡು, ಎಮ್ಮರವಾಗಿಯುವುದೆನ್ನಯ ಸೇಡು, ಸ್ಮಶಾನವೆನುಪುದು ಕೌರವನಾಡು, ಸ್ಮಶಾನವೆನುಪುದು ಕೌರವನ. ದಗ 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 ದಗ.
ದುರ್ಯೋಧನ, ಅಂದು ನನ್ನ ಹತಭಾಗ್ಯ ಸಹೋದರರಿಗೆ ದಿನಕ್ಕೊಂದು ಹಿಡಿ ಅನ್ನ, ಒಂದು ಹೊಳೆದ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು ಅದನ್ನೆಲ್ಲ ನನಗಿತ್ತು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹತರಾಗಿ ಹೋದರು. ಆ ದಾರುಣ ದೃಶ್ಯವು ನನ್ನ ಸುತಿಲ ಬರದಲ್ಲಿ ಅಚ್ಚಳಿಯದೆ ಉಳಿದಿತ್ತು. ನಿರಂತರ ಬಡಬಗ್ನಿಜ್ವಾಲೆಯಲ್ಲಿ ನಂದು ಬೆಂದು ಕೃಶವಾಗಿ ಹೋಗಿದ್ದೇನೆ, ಕೃಶವಾಗಿ ಹೋಗಿದ್ದೇನೆ. ದುರ್ಯೋಧನ, ಈ ನನ್ನ ದೇಹವನ್ನು ಹಣು ಹಣುವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದುರ್ವಿಧಿ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು, ನಾನು ಸಹ ನಿನ್ನಂತೆಯೇ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರಿಂದ ಓಲೈಸಿಕೊಂಡು ರಾಜ್ಯಭಾರವನ್ನು ಮಾಡಬಹುದಾಯಿತು.
shakuni ಮಹಾರಾಜ್ ಕಿ, shakuni ಮಹಾರಾಜ್ ಕಿ, shakuni ಮಹಾರಾಜ್ ಕಿ.
ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾಗಿ ಹೋಯಿತು. ಆದರೂ ಚಿಂತೆ ಇಲ್ಲ. ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕೆಂಬ ಹಿರಿಯರ ನಾಣ್ಣುಡಿಯಂತೆ ಅಡಿಗಡಿಗೂ ನಿನ್ನನ್ನು ಅಡ್ಡಗಟ್ಟಿ ಅಡ್ಡದಾರಿಗೆಳೆದು ಈ ಒಂದೊಂದಾಗಿ ಪ್ರಕಾಶಮಾನಕ್ಕೆ ತರುತ್ತಿರುವವು. ಇರಲಿ, ಇನ್ನೊಂದು ಸಾರಿ ಪ್ರಯತ್ನಿಸಿ ನೋಡುವೆನು. ಅವನ ಸ್ವಾಭಿಮಾನವನ್ನು ನಾಶ ಮಾಡಿ ಪಾಂಡವರ ಪದತಲದಲ್ಲಿ ಶಿರಬಾಗುವಂತೆ ಮಾಡುವೆನು. ಇದು ಇದು ಅವನೇ ಬರುತ್ತಿರುವನು.
shakuni, ಸುಮ್ಮನಿರುವೆ ಏಕೆ? ಇಂದು ಯುದ್ಧದ ಕೊನೆಯ ದಿನ, ನಿರಾಶನಾಗಬೇಡ ಮಾವ.
ದುರ್ಯೋಧನ, ಇನ್ನಾದರೂ ಯುದ್ಧವನ್ನು ಸಾಕು ಮಾಡು.
ಸಾಕು ಮಾಡು.
ಮಾವ, ನೀನು ನೀನು ಹೀಗೆ ಹೇಳುವುದೇ?
ಹೌದು, ನಾನು ಹೇಳುವೆನು. ಸರ್ವರ ವಿರುದ್ಧವಾಗಿ ನಾನು ನಿನ್ನ ಹೃದಯದಲ್ಲಿ ಈ ಯುದ್ಧದ ವಿಷ ಬೀಜವನ್ನು ನೆಟ್ಟೆನು. ಆ ಕಾರ್ಯಕ್ಕಾಗಿ ಈಗಲೂ ದುಃಖಿಸುತ್ತಿರುವೆನು. ದುರ್ಯೋಧನ, ನಾನು ನಿನ್ನ ಹಿತೈಷಿ.
ಮಾವ, ನಿನ್ನ 100 ಜನ ಸಹೋದರರು, ಈ ಯುದ್ಧಕ್ಕೆ ನೀನು ಕಾರಣನಲ್ಲ.
ಈ ಯುದ್ಧಕ್ಕೆ ನೀನು ಕಾರಣವಲ್ಲ. ಯುದ್ಧವು
ಯುದ್ಧವು ಕ್ಷತ್ರಿಯನ ಧರ್ಮ.
ರಾಜ್ಯಲೋಪದಿಂದ
ರಾಜಲೋಪದಿಂದ ಅದು ಪ್ರಾರಂಭವಾಯಿತು. ಸ್ವಯಂ ನಾನೇ ಅದನ್ನು ಪ್ರತಿಷ್ಠಾಪಿಸಿದೆನು.
ನೀನಿಲ್ಲದಿದ್ದ
ನೀನು ಇಲ್ಲದಿದ್ದ ಪಕ್ಷದಲ್ಲಿ ಹರಗಿನ ಮನೆಯ ಪ್ರಕರಣವು ನಿಲ್ಲಿಸಬಹುದಾಗಿತ್ತು.
ಪಕ್ಷದಲ್ಲಿ
ಕಪಟ ದ್ಯೂತಕ್ಕೆ ಎಡೆ ಇರಲಿಲ್ಲ.
ಗಂಟಳಿಕೆ
ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣವು ಅಪಮಾನವು ನಡೆಯುತ್ತಿರಲಿಲ್ಲ. ಆದರೆ ಯುದ್ಧವು ಖಂಡಿತವಾಗಿ ನಡೀತಿತ್ತು.
ದುರ್ಯೋಧನ, ಇನ್ನಾದರೂ ಯುದ್ಧವನ್ನು ಸಾಕು ಮಾಡು. ನಾನು ನಿನ್ನ ಕೈ ಹಿಡಿದು ಬೇಡುವೆನು. ನಾನು ನಿನ್ನ ಹಿತೈಷಿ ಸುಯೋಧನ.
ಛೇ! ವಂಚಕಿಯ ನಿನ್ನ ತಂತ್ರಕ್ಕೆ ಬೆದರುವೆನು. ವಂಚಕಿಯ ನಿನ್ನ ತಂತ್ರಕ್ಕೆ ಬೆದರುವೆನು. ಈ ದುರ್ಯೋಧನನು ವಂಚಕಿಯ ನಿನ್ನ ತಂತ್ರಕ್ಕೆ ಬೆದರುವೆನು. ಮಾವ,
ಸುಯೋಧನ,
ಮರಳು ಮಾತಿಗೆ ಆಲೈಸಿದೆನು ಬಂದು ಎಂದು. ಕಪಟಿಯ ವಂಚನೆಯ ಮರಳು ಮಾತಿಗೆ ಆಲೈಸಿದೆನು ಬಂದು ಎಂದು ನಿನ್ನಯಾನುಜರ ನಿಗ್ರಹಗೈದ, ನಿನ್ನಯಾನುಜರ ನಿಗ್ರಹಗೈ ಎನಗೆ ನೀ ಯುತವ ಹೃದಯ. ವಂಚಕಿಯ ನಿನ್ನ ತಂತ್ರಕ್ಕೆ ಬೆದರುವೆನು. ಈ ದುರ್ಯೋಧನನು ವಂಚಕಿಯ ನಿನ್ನ ತಂತ್ರಕ್ಕೆ ಬೆದರುವೆನು. ಮಾವ, ನಿನ್ನ 100 ಜನ ಸಹೋದರರನ್ನು ನಿರಹಾರದಿಂದ ಕೊಂದ ನನಗೆ ನೀನು ಹಿತೈಷಿಯಾಗುವಯ್ಯ.
ಈಗ ಆ ಮಾತುಗಳೇಕೆ ಸುಯೋಧನ?
ಆದರೂ ನಿನ್ನನ್ನು ಸಮೀಪದಲ್ಲಿಟ್ಟುಕೊಂಡೆ. ಹೆಜ್ಜೆ ಹೆಜ್ಜೆಗೂ ನರಕದ ಹಾದಿಗೆ ತಳ್ಳುವೆ ಎಂದು ತಿಳಿದಿದ್ದರೂ ನಿನ್ನನ್ನು ಪ್ರಾಣ ಬಂಧುವೆಂದು ಹಾಲೈಸಿದೆ.
ಇದರ ಕಾರಣವು ಗೊತ್ತೇ? ಇದರ ಕಾರಣವು
ಇದರ ಕಾರಣವು ಗೊತ್ತೇ ಮಾವ?
ಗೊತ್ತು ಸುಯೋಧನ,
ನೀನು ವಂಚಕಿ, ಮಿಥ್ಯವಾದಿ, ಕಪಟಿ, ಕ್ಷುದ್ರ ಜೀವಿಯನ್ನು ನಿರ್ಲಕ್ಷ್ಯ ಮಾಡಿದನಷ್ಟೇ.
ಆಗಿ ಹೋದುದನ್ನು
ಸುಯೋಧನ, ಆಗಿ ಹೋದುದನ್ನು ಚಿಂತಿಸಿ ಫಲವೇನು? ಈಗ ನೀನು ಪಾಂಡವರ ಕ್ಷಮೆ ಬೇಡು. ಅವರು ಸಂತುಷ್ಟರಾಗಿ ನಿನ್ನ ರಾಜ್ಯವನ್ನು ನಿನಗೇ ಕೊಡುವರು.
ಏಕೆ? ಗುರು ಹತ್ಯೆಯನ್ನು ನೋಡಿದ್ದಾಯಿತು. ಸಹೋದರರು ಪುತ್ರರು ಒಬ್ಬೊಬ್ಬರಾಗಿ ಯುದ್ಧ ಕ್ಷೇತ್ರದಲ್ಲಿ ಹತರಾದರು. ಈಗಲೂ ನಿನ್ನ ಪ್ರತಿಹಿಂಸದ ಜ್ವಾಲೆಯು ಆರುತ್ತಿಲ್ಲವೇನು?
ಮಾವ, ಈಗ ಯಾವ ಹೊಸ ತಂತ್ರವನ್ನು ಹೂಡಲಿರುವೆ? ಆ ದುರ್ಯೋಧನನ ಸ್ಥಿರ ಲಕ್ಷ್ಯವು ನಿನ್ನಂತಹ ಲಕ್ಷ shakuni ಕೋಟಿಗಳ ಕೂಟ ಬುದ್ಧಿಯನ್ನು ಪರಾಜಿತ ಮಾಡಿ ಸ್ವರ್ಗದ ಮಾರ್ಗವನ್ನು ಹಿಡಿಯಬಲ್ಲದು. ಮಾವ, ಆ ಪಾಂಡವರ ಪದತಳದಲ್ಲಿ ನನ್ನ ನತಮಸ್ತಕವನ್ನು ನೋಡಲು ಸಂಕಲ್ಪಿಸಿರುವೆಯಲ್ಲವೇ? ಹೋಗು, ಅವರ ಪಕ್ಷವನ್ನು ಸೇರು. ಆ ದುರ್ಯೋಧನನ ಪ್ರಚಂಡ ಧ್ವಂಸವನ್ನು ನೋಡಿ ಚಕಿತನಾಗುವೆ. ಇಲ್ಲ, ಮಿತ್ರರ ಸಂಗಡ ಬಾ. ಜೀವನದ ಪರಮ ಸ್ಪಂದನವನ್ನು, ಶತ್ರುಗಳ ಹೃದಯವನ್ನು ಕಂಪಿಸುವನ್ನು ನೋಡಿರುವೆಂತೆ.
ದುರ್ಯೋಧನ,
ಛೀ!
ಛೀ! ನನ್ನನ್ನು ಯಾರು ಇಷ್ಟು ತುಚ್ಛ ಭಾವದಿಂದ ನೋಡಿರಲಿಲ್ಲ ದುರ್ಯೋಧನ. ದುರ್ಯೋಧನ, ದುರ್ಯೋಧನ, ದುರ್ಯೋಧನ! ಬೇಡ ಬೇಡ, ಹೋಗು ವೀರ, ಹೋಗು. ಚಿಕ್ಕಂದಿನಿಂದಲೂ ಪ್ರತಿ ಹಿಂಸೆಯಲ್ಲಿ ಮಗ್ನವಾಗಿದ್ದ ಈ ನನ್ನ ಹೃದಯವನ್ನು ಸ್ನೇಹ ಮಮತೆಯನ್ನು ಕಂಡೆರಿಯದು. ಈಗ ಜೀವನದ ಕೊನೆಗಾಲದಲ್ಲಿ ನಾನು ನಿನ್ನ ಮಿತ್ರನೆನಿಸುವೆನು. ನೂತನ ಪೌರುಷದಿಂದ ಹೋರಾಡಿ ವೀರ ಸ್ವರ್ಗವನ್ನು ಪಡೆ. ನಾನು ನಿನ್ನನ್ನೇ ಹಿಂಬಾಲಿಸುವೆನು. ಇಂದು ಶಕುನಿಗೆ ಮರಣದ ಹೊರತು ಮತ್ತೇನು ಉಳಿದಿಲ್ಲ. ಇಂದು ಶಕುನಿಗೆ ಮರಣದ ಹೊರತು ಮತ್ತೇನು ಉಳಿದಿಲ್ಲ. ಇಂದು ಶಕುನಿಗೆ ಮರಣದ ಹೊರತು ಮತ್ತೇನು ಉಳಿದಿಲ್ಲ. ಕುರುಕ್ಷೇತ್ರದ ಧರ್ಮಯುದ್ಧದಲ್ಲಿ ಇವನು ಸಂಪಾದಿಸುವುದು ಕೇವಲ ದುರ್ವಶ, ಉಪಮಾತೀತವಾದ ದುರ್ಬರ ಚಿಂತಾಗ್ನಿ. ಇವನು ಸಂಪಾದಿಸುತ್ತಿದ್ದು ಕೇವಲ ದುರ್ವಶ, ಉಪಮಾತೀತವಾದ ದುರ್ಬರ ಚಿಂತಾಗ್ನಿ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಈಗ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ದುರ್ಯೋಧನ,
ಇಲ್ಲ, ತಕ್ಕೇನ ಹೋಗ್ತೀನಲ್ಲ.
ಕಲ್ಯಾಣ ನೀತಿ.
ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ಅತಿಯಾಸೆ ತುಂಬಿಹುದು ನಿನ್ನ ಮನದಲ್ಲಿ, ನಿನ್ನ ಕೊಲೆಗೈವ ಆಸೆ ಇದೆ ನನ್ನ ಮನದಲ್ಲಿ, ನಿನ್ನ ಕೊಲನಾಶ ಕೈಯುವುದೇ ನನ್ನ ಮನದಲ್ಲಿ, ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ. ದುರ್ಯೋಧನ, ದರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದೇ ನನ್ನ ಮನದಲ್ಲಿ, ನಿನ್ನ ಕುಲನಾಶ ಕೈಯುವುದೇ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಿನ್ನದು ತಪ್ಪು ಇಲ್ಲ ನಮ್ಮದು ತಪ್ಪು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ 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 ಮದದಿಂದ ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನು, ಸೂರದನುವ ಹಿಡಿದು ನಿಲ್ಲ ವೀರ ಪಾರ್ಥನು, ಅನ್ಯಾಯವಾಗಿ ಸಾಯುವನು ಸೂತ ಕರ್ಣನು. ಪಾಪ ಕರ್ಣ, ಅನ್ಯಾಯವಾಗಿ ಸಾಯುವನು ಸೂತ ಕರ್ಣನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ತನ್ನ ಕದೆಯಿಂದ ನಿನ್ನ ಕೊಟ್ಟಿಕೊಳ್ಳುವನು, ತನ್ನ ಕದೆಯಿಂದ ನಿನ್ನ ತೊಡೆಯ ಕೊಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ನಿಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ದುರ್ಯೋಧನ, ಕುರುಕುಲದ ದೀಪ ಮುಗಿಯಿತು ನಿನ್ನ ಪ್ರತಾಪ.